ಪಂಪ ಆದಿಕವಿ ನಾಡೋಜ. ರನ್ನ ಕವಿಚಕ್ರವರ್ತಿ ಶಕ್ತಿಕವಿ. ಹರಿಹರ ರಗಳೆ ಕವಿ. ಲಕ್ಷ್ಮೀಶ ಉಪಮಾಲೋಲ ನಾದಲೋಲ. ರಾಘವಾಂಕ ಷಟ್ಪದಿಯ ಬ್ರಹ್ಮ. ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ. ಅತ್ತಿಮಬ್ಬೆ ದಾನ ಚಿಂತಾಮಣಿ. ಬಿ ಎಂ ಶ್ರೀ ಕನ್ನಡದ ಕಣ್ವ. ಕಾಳಿದಾಸ ಕನ್ನಡದ ಕೋಗಿಲೆ. ನಾಗಚಂದ್ರ ಅಭಿನವ ಪಂಪ. ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ. ಕೃಷ್ಣದೇವರಾಯ ಕರ್ನಾಟಕ ರಾಜ್ಯ ರಮಾರಮಣ. ಟಿ ಪಿ ಕೈಲಾಸಂ ಕರ್ನಾಟಕ ಪ್ರಹಸನ ಪಿತಾಮಹ. ಕಂದಗಲ್ ಹನುಮಂತರಾಮ್ ಕನ್ನಡದ ಶೇಕ್ಸ್ಪಿಯರ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕನ್ನಡದ ಆಸ್ತಿ, ಸಣ್ಣ ಕತೆಗಳ ಜನಕ. ಬಸವಪ್ಪ ಶಾಸ್ತ್ರಿ ಅಭಿನವ ಕಾಳಿದಾಸ. ಆನಾ ಕೃಷ್ಣರಾಯ ಕಾದಂಬರಿ ಸಾರ್ವಭೌಮ. ಶ್ರೀ ಪಾದರಾಯರು ಹರಿದಾಸ ಪಿತಾಮಹ. ಸರ್ವಜ್ಞ ತ್ರಿಪದಿ ಚಕ್ರವರ್ತಿ. ಕುವೆಂಪು ಕನ್ನಡದ ಮಾರ್ತಾಂಡ, ಕನ್ನಡದ ವರ್ಡ್ಸ್‌ವರ್ತ್. ಡಿ ವಿ ಗುಂಡಪ್ಪ ಆಧುನಿಕ ಸರ್ವಜ್ಞ. ಗಳಗನಾಥ ಕಾದಂಬರಿ ಪಿತಾಮಹ. ಸಿ ಬಿ ಮಲ್ಲಪ್ಪ ಅಭಿನವ ಭಕ್ತಿ ಶಿರೋಮಣಿ. ಪು ತಿ ನರಸಿಂಹಾಚಾರ್ ಸಂತಕವಿ. ಶಾಂತಕವಿ ಕನ್ನಡ ದಾಸ್ಯಯ್ಯ. ಕೆ ಎಸ್ ನರಸಿಂಹಸ್ವಾಮಿ ಪ್ರೇಮಕವಿ. ಮುಳಿಯ ತಿಮ್ಮಪ್ಪಯ್ಯ ಕನ್ನಡ ನಾಡೋಜ.